ನಾನು ಹೇಳೋ ಈ ಪ್ರೈಸ್ಗೆ ನಿಮಗೆ ಎಲ್ಲಿಯಾದರೂ ಸಿಗುತ್ತಂತ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಈ ವಿಡಿಯೋ ನೀನು ಬರೀ ನೋಡಿ ಸಾಕಾಗಲ್ಲ, ನೀವು ಯೋಚನೆ ಮಾಡಬೇಕು, ನೀವು ಯೋಚನೆ ಮಾಡಲೇಬೇಕು. ಚಿಲ್ಲರೆ ಹಣ ಅಂತ ಹೇಳ್ಬೋದು, ಒಂದು ಗುಜಿರಿ ರೇಟ್ ಅಂತ ಹೇಳ್ಬೋದು, ಒಂದು ಸೈಕಲ್ ರೇಟ್ ಅಂತ ಹೇಳ್ಬೋದು. ನಾನು ನಿಮಗೆ ಬರೀ 14,000 ರೂಪಾಯಿ ಕೊಡ್ತಾ ಇದ್ದೇನೆ, 13,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಈ ರೇಟಿಗೆ ಕೊಡ್ತಾರ? ನಿಜವಾಗ್ಲೂ ಕೊಡ್ತಾರಲ್ಲ ಫ್ರೆಂಡ್ಸ್. ಇದಕ್ಕಿಂತ ಮುಂಚೆ ಎಷ್ಟೋ ನಾವು ಕೊಟ್ಟಿದ್ದೇವೆ. ನಮ್ಮ ಯೂಟ್ಯೂಬ್ ಚಾನಲ್ ಇರುವ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನೀವು ನೋಡಿ, ನಿಮಗೆ ಗೊತ್ತಾಗುತ್ತದೆ. ಹಾಗೆ ಇವತ್ತು ಇದನ್ನು ಕೂಡ ನಾನು ನಿಮಗೆ ಕೊಡ್ತಾ ಇದ್ದೇನೆ. ನೀವು ತೆಕ್ಕೊಳ್ರಿ, ನೀವು ಇದನ್ನು ಪರ್ಚೇಸ್ ಮಾಡಿರಿ, ನೀವು ನಿಮಗೇನೆ ಕೊಡ್ತಾ ಇದ್ದೇನೆ ನಾನು. ಹಾಗಾಗಿ ನಿಮಗೆ ಇಲ್ಲಿ ನೋಡ್ಬೋದು ಒಂದು ಪ್ಯಾಷನ್ ಪ್ಲಸ್, ಇದು 11,000 ರೂಪಾಯಿದ, ಇದೊಂದು ಪ್ಯಾಷನ್ ಪ್ಲಸ್ 11,600 ರೂಪಾಯಿಗೆ ಸೇಲ್ ಆಗಿದೆ, ಇದು ಬೇಡ. ಹಾಗೆ ಇಲ್ಲೊಂದು ಎಕ್ಸೆಲ್ ಇದೆ 5,000 ರೂಪಾಯಿ, ಅಲ್ಲೊಂದು ಎಕ್ಸೆಲ್ ಇದೆ 6,000 ರೂಪಾಯಿ, ಅಲ್ಲೊಂದು ಎಕ್ಸೆಲ್ ಇದೆ 7,000 ರೂಪಾಯಿ. ಹಾಗೆ ನಿಮಗೆ ಇಲ್ಲಿ ಹೋಂಡಾ ಆ್ಯಕ್ಟಿವ್ ಇದೆ, ಇದೊಂದು ಸಣ್ಣ ಪುಟ್ಟ ಅಂತ ಒಂದು 5-10 ಸಾವಿರ ರೂಪಾಯಿ, ಒಂದು 7-8 ಸಾವಿರ ರೂಪಾಯಿ ಕೆಲಸ ಇದೆ. ಇದೊಂದು 16,000 ರೂಪಾಯಿ ಕೊಡ್ಬೋದು, 14 ಮಾಡಲ್ ಹೋಂಡಾ ಆ್ಯಕ್ಟಿವ್. ಹಾಗೆ ಇಲ್ಲಿ ನಿಮಗೆ ಪಲ್ಸರ್ 135 ಇದೆ, ಇದೊಂದು ಡೊಮಿನರ್ ಥರ ಮಾಡಿದ್ದಾರೆ, ಒಳ್ಳೆ ಮಾಡಿಫೈ ಥರ ಮಾಡಿದ್ದಾರೆ, ಒಳ್ಳೆ ಸೈಲೆನ್ಸರ್ ಕೂಡ 2, 3, 4 ಸಾವಿರ ರೂಪಾಯಿ ಸೈಲೆನ್ಸರ್ ಕೂಡ ಹಾಕಿದ್ದಾರೆ. ಸೆಲ್ಫ್ ಕಂಡೀಷನ್ ವೆಹಿಕಲ್, ಇದನ್ನು ಕೂಡ ನಿಮಗೆ ಒಂದು 22,000, ಇದನ್ನು ಕೂಡ ನಿಮಗೆ 22,000 ರೂಪಾಯಿ ಕೊಡ್ಬೋದು. Friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗೆ ನಾನು ನಿಮಗೆ ಇವತ್ತು ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಒಂದನೇ ಬ್ರಾಂಚಿಂದ ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರು ನಮ್ಮ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಒಂದನೇ ಶೋರೂಮಿಂದ ಇವತ್ತು ಮತ್ತೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ ನಾನು. ಮತ್ತೆ ಇವತ್ತು ನಾನು ನಿಮಗೆ ಆಫರ್ ಆಗಿ ವೆಹಿಕಲ್ ಕೊಡ್ತಾ ಇದ್ದೇನೆ. ಹಾಗಾಗಿ ನಾನು ನಿಮಗೆ ಇವಾಗ ಮೊದಲನೇದಾಗಿ ಹೇಳ್ತಾ ಇದ್ದೇನೆ, ಸುಜುಕಿ ಆಕ್ಸೆಸ್ ಏನಿದೆ ಇದು ಕೂಡ ಹಾಗೆ ನಾನು ನಿಮಗೆ ಮಳೆಗಾಲದ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. 2010 ಮಾಡಲ್ ಆಕ್ಸೆಸ್ ಏನಿದೆ ಇದನ್ನು ಕೂಡ ನಾನು ನಿಮಗೆ ಹಾಗೆ ಮಳೆಗಾಲದ ಆಫರ್ ಮಾಡಿ ಒಳ್ಳೆ ಪ್ರೈಸ್ ಕೊಡಲಿಕ್ಕಿದ್ದೇನೆ. ಈ ರೇಟಿಗೆ ನಿಮಗೆ ಎಲ್ಲಾದರೂ ಸಿಗ್ತದಂತ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಈ ವಿಡಿಯೋ ನೀವು ಕಂಪ್ಲೀಟ್ ಆಗಿ ನೋಡಿ, ಆಮೇಲೆ ನೀವು ಇನ್ನೊಮ್ಮೆ ಯೋಚನೆ ಮಾಡಿ. ಹಾಗೆ ಕ್ಯಾಮರಾಮನ್ ಅವರೇ, ಆಕ್ಸೆಸ್ 125 ತೋರಿಸಿ ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ. ಮೊದಲನೇದಾಗಿ ನಮ್ಮ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗುವ ರೀತಿಯಲ್ಲಿ ತೋರಿಸಬೇಕು. ಏನಂತಿದ್ದಾರೆ ನೀವು? 2010 ಮಾಡಲ್ ಆಕ್ಸೆಸ್ ಇದು, 2010 ಮಾಡಲ್ ಆಕ್ಸೆಸ್, ಅದಲ್ಲದೆ ಸಿಂಗಲ್ ಓನರ್ ಇದು. 2010 ಮಾಡಲ್. ನೀವು ಗಾಡಿ ನೀವು ಇನ್ನೊಮ್ಮೆ ತೋರಿಸಿ, ಸುತ್ತು ತೋರಿಸಬೇಕು ನೀವು. ನೋಡಿ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಳಿ, ಜಾಗ ಇಲ್ಲ, ಹಾಗಾಗಿ ಸ್ವಲ್ಪ ಹತ್ರ ಹತ್ರ ಗಾಡಿಗಳು ಇಟ್ಟಿದ್ದೇವೆ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಆದಷ್ಟು ನಿಮಗೆ ಕಾಣುವ ರೀತಿಯಲ್ಲಿ ನಾವು ತೋರಿಸ್ತೇವೆ. ನೀವು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೋಡಿ ನೀವು ವಿಡಿಯೋನು. ಹಾಗಾಗಿ 2010 ಮಾಡಲ್ ಸಿಂಗಲ್ ಓನರ್ ಆಕ್ಸೆಸ್ ಇದು, ಅದಲ್ಲದೆ ಸೆಲ್ಫ್ ಕಂಡೀಷನ್ ವೆಹಿಕಲ್ ಇದು, ಅದಲ್ಲದೆ ಫ್ರಂಟ್ ಟೈರ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಬಾಡ್ ಲೈನ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಹಿಂದ್ಗಡೆ ಟೈರ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಹಿಂದ್ಗಡೆ ಇದರಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಸ್ಟೀಲ್ ಗಾರ್ಡನ್ನು ಕೂಡ ಇದೆ. ಹಾಗೆ ಏನಿದೆ 2010 ಮಾಡಲ್ ಸುಜುಕಿ ಆಕ್ಸೆಸ್ ಏನಿದೆ 20,000 ರೂಪಾಯಿ ಇದರ ಪ್ರೈಸ್. ನಾನು ನಿಮಗೆ ಆಫರ್ ಆಗಿ ಏನಂತಿದ್ದೀರಾ ನೀವು, 20,000 ರೂಪಾಯಿ ಇದರ ಹೇಳೋ ಪ್ರೈಸ್. ನಾನು ನಿಮಗೆ ಇದನ್ನು ಆಫರ್ ಮಾಡಿ ಬರೀ 12,000 ರೂಪಾಯಿ ಕೊಡ್ತಾ ಇದ್ದೇನೆ. 11,999 ರೂಪಾಯಿಗೆ ನಾನು ನಿಮಗೆ ಸುಜುಕಿ ಆಕ್ಸೆಸ್ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಇವರು 11,999 ರೂಪಾಯಿ ಕೊಡ್ತಾರ? ಏನಂತಿದ್ದಾರೆ ನೀವು? ನಿಜವಾಗ್ಲೂ ನಾವು ನಿಮಗೆ ಕೊಡ್ತಾ ಇದ್ದೇವೆ. ನಮ್ಮ ಮುಂದೆ ಇರೋ ಎಲ್ಲ ವಿಡಿಯೋಗಳನ್ನು ಕೂಡ ನೀವು ನೋಡಿ, ಅದೆಷ್ಟು ಕಡಿಮೆ ಬೆಲೆಯಲ್ಲಿ ನಾವು ಗಾಡಿ ಕೊಟ್ಟಿದ್ದೇವೆ. ಇವತ್ತು ನಿಮಗೆ ಮತ್ತೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. 11,999 ರೂಪಾಯಿಗೆ ಒಂದು ಸೈಕಲ್ ರೇಟಲ್ಲಿ ನಾನು ನಿಮಗೆ ಸುಜುಕಿ ಆಕ್ಸೆಸ್ 125 ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಇದರ ರೇಟ್ 20,000 ರೂಪಾಯಿ. ನಾನು ನಿಮಗೆ ಆಫರ್ ಆಗಿ ಬರೀ 11,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡಬಹುದು, 2016 ಮಾಡೆಲ್ ಹೀರೋ ಮ್ಯಾಸ್ಟ್ರೋ ಎಡ್ಜಿ ಇದನ್ನು ಕೂಡ ಹಾಗೆ ನಿಮಗೆ ಇದು ಕೂಡ ಏನಿದೆ, ಇದನ್ನು ಕೂಡ ನಾನು ನಿಮಗೆ ಒಳ್ಳೆ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಹಾಗೆ ಕ್ಯಾಮರಾಮನ್ ಅವರು ಹೀರೋ ಮ್ಯಾಸ್ಟ್ರೋ ಎಡ್ಜನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ ಎಲ್ರಿಗೂ ಕೂಡ ಖುಷಿ ಆಗುವ ರೀತಿಯಲ್ಲಿ ನೀವು ತೋರಿಸಬೇಕು. 2016 model, third owner, Hero Maestro Edge, ಸಖತ್ತಾದಂಥ ಒಂದು ವೆಹಿಕಲ್. ನನಗಂತೂ ತುಂಬಾ ನೋಡ್ಲಿಕ್ಕೆ ಖುಷಿ ಆಗ್ತದೆ. ನೋಡಿ, ವೈಟ್ ಕಲರ್ ಮ್ಯಾಸ್ಟ್ರೋ ಎಡ್ಜಿ, 2016 ಮಾಡೆಲ್ ವೆಹಿಕಲ್ ಇದು. ಅದಲ್ಲದೆ ಎಷ್ಟೇ ಫಿಟ್ಟಿಂಗ್ಸ್ ಕೂಡ ನಿಮಗೆ ಇದೆ, ನೋಡ್ಬೋದು. ಸುತ್ತಲೂ ಸ್ಟೀಲ್ ಗಾರ್ಡ್ ಇದೆ, ನಿಮಗೆ ನೋಡ್ಬೋದು. ನಿಮಗೆ ಫ್ರಂಟ್ ಟೈರನ್ನು ತುಂಬ ಚೆನ್ನಾಗಿದೆ. ಸೆಲ್ಫ್ ಕಂಡೀಷನ್ ಇದು, ಸೆಲ್ಫ್ ಕಂಡೀಷನ್ ವೆಹಿಕಲ್ ಇದು. ಹಾಗೆ ನಿಮಗೆ ಹಿಂದ್ಗಡೆ ಟೈರ್ನು ತುಂಬ ಚೆನ್ನಾಗಿದೆ. ಹಾಗೆ ನೀವು ಏನಂತೀರಾ ನೀವು? 2016 model, third owner, Hero Maestro Edge, third owner vehicle, insurance lapse ಆಗಿದೆ. ಇನ್ಸೂರೆನ್ಸ್ ನಾವು ನಿಮಗೆ ಕಟ್ಟಿಕೊಡ್ತೇವೆ. ನಮ್ಮ ಲೆಕ್ಕದಲ್ಲಿ ಇನ್ಸೂರೆನ್ಸ್ ನಿಮಗೆ ಫ್ರೀ. 2016 ಮಾಡೆಲ್ ಈ ವೆಹಿಕಲ್ಗೆ ನಾನು ನಿಮಗೆ 35,000 ರೂಪಾಯಿ ಹೇಳ್ತಾ ಇದ್ದೇನೆ. ನಿಜವಾಗ್ಲೂ ನಾನು ನಿಮಗೆ 35,000 ರೂಪಾಯಿ ಹೇಳ್ತಾ ಇದ್ದೇನೆ. ನಾನು ನಿಮಗೆ ಬರೀ 25,000 ರೂಪಾಯಿ ಕೊಡ್ತಾ ಇದ್ದೇನೆ. 33,000 ರೂಪಾಯಿ ವೆಹಿಕಲ್ 25,000 ರೂಪಾಯಿ ಯೂಟ್ಯೂಬಲ್ಲಿ ಹೇಳ್ತಾ ಇದ್ದಾರಪ್ಪ, ನಿಜವಾಗ್ಲೂ ಕೊಡ್ತಾರ? ನಿಜವಾಗ್ಲೂ ಕೊಡ್ತಾರಲ್ಲ ಫ್ರೆಂಡ್ಸ್, ನಾನು ನಿಮಗೆ ಕೊಡ್ತಾ ಇದ್ದೇನೆ, ನಾನು ನಿಮಗೆ ಕೊಡ್ತಾ ಇದ್ದೇನೆ, ನಾನು ನಿಮಗೆ ಕೊಡ್ತಾ ಇದ್ದೇನೆ. 25,000 ರೂಪಾಯಿಗೆ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಹೇಗೆ ಪರ್ಚೇಸ್ ಮಾಡೋದು, ಹೇಗೆ ಇಲ್ಲಿಗೆ ವಿಸಿಟ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಆಗೋದು, ಕಂಪ್ಲೀಟ್ ಮಾಹಿತಿಯನ್ನು, ಕಂಪ್ಲೀಟ್ ಡೀಟೇಲನ್ನು, ಕಂಪ್ಲೀಟ್ ನಿಮಗೆ ಕಾಂಟ್ಯಾಕ್ಟ್ ನಂಬರನ್ನು, ಪ್ರತಿಯೊಂದನ್ನು ಕೂಡ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ನಾನು ನಿಮಗೆ ಕೊನೆಗೆ ಹೇಳ್ತೇನೆ. ಕಂಪ್ಲೀಟನ್ನು ಈ ವಿಡಿಯೋನ ಕಂಪ್ಲೀಟಾಗಿ ನಿಮಗೆ ಎಲ್ಲ ಈ ವಿಡಿಯೋಲಿರೋ ಪ್ರತಿಯೊಂದು ವೆಹಿಕಲ್ಗಳನ್ನು ಕೂಡ ನೀವು ನೋಡಬೇಕು. ಪ್ರತಿಯೊಂದು ವೆಹಿಕಲ್ಗಳನ್ನು ಕೂಡ ನೀವು ನೋಡಲೇಬೇಕು. ಪ್ರತಿಯೊಂದು ಗಾಡಿಗೂ ಕೂಡ ಒಳ್ಳೆ ಆಫರ್ ಮಾಡಿಕೊಡ್ಲಿಕ್ಕಿದ್ದೇನೆ. ಹಾಗೆ ಇಲ್ಲಿ ನಿಮಗೆ ನೋಡ್ಬೋದು, 2016 ಮಾಡಲ್. ಮತ್ತೆ ನಾನು ನಿಮಗೆ ಮ್ಯಾಸ್ಟ್ರೋ ಎಡ್ಜಿ ಕೊಡ್ತಾ ಇದ್ದೇನೆ. 2016 model, single owner Maestro Edge, 2016 model, single owner Maestro Edge, matte black colour. ಇದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಕ್ಯಾಮರಾಮನ್ ಅವರೇ, ಮ್ಯಾಸ್ಟ್ರೋ ಎಡ್ಜಿಯನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಹಾಗೆ ನಿಮಗೆ ಇದನ್ನು ಕೂಡ ನೋಡ್ಬೋದು, 2016 model, single owner Maestro Edge. ಇದು ಕೂಡ ಏನಿದೆ, ಇದರಲ್ಲಿ ನಿಜವಾಗ್ಲೂ ಏನು ಮಾತಾಡಲಿಕ್ಕಿಲ್ಲ. ನನಗಂತೂ ತುಂಬಾನೇ ಖುಷಿ ಆಗ್ತದೆ. ವಿಡಿಯೋ ನೋಡ್ತಿರೋ ನಿಮಗೆ ಕೂಡ ಖುಷಿ ಆಗ್ಬೋದು. ಯಾಕೆಂದರೆ ವಿಡಿಯೋದಲ್ಲಿ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ಇಷ್ಟು ಒಳ್ಳೆ ನೋಡ್ಲಿಕ್ಕೆ ಚೆನ್ನಾಗಿರುವ ಗಾಡಿ ಅಂದರೆ ನಿಮಗೇನೆ ಗೊತ್ತಾಗುತ್ತೆ. ಹಾಗೆ ಏನಿದೆ, 2016 model, single owner Maestro Edge, 2016 model, single owner Maestro Edge. ಹಾಗೆ ಇದೇನಿದೆ, ಇದನ್ನು ಕೂಡ ನಾನು ನಿಮಗೆ ಹಾಗೆ ಇದನ್ನು ಕೂಡ ಒಳ್ಳೆ ಪ್ರೈಸ್ ಮಾಡಿ ನಾನು ನಿಮಗೆ ಕೊಡಲಿಕ್ಕಿದ್ದೇನೆ. ಇದು ಮಾತ್ರವಲ್ಲ, ಇವತ್ತು ಎಲ್ಲ ಗಾಡಿಯನ್ನು ಕೂಡ ನಾನು ನಿಮಗೆ ಒಂದು ಸ್ಟಾಕ್ ಕ್ಲಿಯರೆನ್ಸ್ ಥರ ರೀತಿಯಲ್ಲಿ ಒಂದು ಒಳ್ಳೆ ಆಫರ್ ಮಾಡಿ, ಮಳೆಗಾಲದ ಆಫರ್ ಮಾಡಿ, ಪ್ರತಿಯೊಂದು ಗಾಡಿಯನ್ನು ಕೂಡ ನಿಮಗೆ ಖುಷಿಯಾಗುವ ರೀತಿಯಲ್ಲಿ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಇದು 2016 model, single owner vehicle, single owner vehicle, single owner vehicle. ಇದಕ್ಕೆ ಕೂಡ ಹಾಗೆ ಇದರಲ್ಲಿ ನಿಮಗೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೂಡ ಇದೆ. ಇದರಲ್ಲಿ ನಿಮಗೆ ಟೈರ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಕಂಡೀಷನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಬೋರ್ಡ್ ಲೈನ್ ಬಗ್ಗೆ ಮಾತಾಡಲಿಕ್ಕಿಲ್ಲ. ಸೀಟ್ ಕವರ್, ಆಕ್ಸಲೇಟರ್ ಎಲ್ಲಾನು ಹೊಸದಾಗಿದ್ದಾರೆ. ಹಾಗೆ ನಿಮಗೆ 2016 ಮಾಡೆಲ್ ಈ ವೆಹಿಕಲ್ ನಾನು ನಿಮಗೆ ಆಫರ್ ಮಾಡಿ ಮೊತ್ತ 3,000 ರೂಪಾಯಿ ಕೊಡ್ತಾ ಇದ್ದೇನೆ. ಯಾಕೆಂತಂದರೆ ಇದಕ್ಕೆ ಹೇಳೋ ಪ್ರೈಸೇ ನಾವು 38,000 ರೂಪಾಯಿ. ನಾನು ನಿಮಗೆ ಆಫರ್ ಆಗಿ 33,000 ರೂಪಾಯಿ ಕೊಡ್ತಾ ಇದ್ದೇನೆ. ಯಾಕೆಂದರೆ ಅಷ್ಟಕ್ಕೂ ಈ ಗಾಡಿ ತುಂಬ ಚೆನ್ನಾಗಿದೆ. ಅಷ್ಟಕ್ಕೂ ಈ ಗಾಡಿ ನಿಮಗಂತೂ ಲೈಕೇ ಹಾಕಿಬಿಡುತ್ತೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಆಕ್ಟಿವಾ 125, 2018 ಮಾಡಲ್ ಆಕ್ಟಿವಾ 125 ಕೂಡ ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ. ಹಾಗೆ ಕ್ಯಾಮರಾಮನ್ ಅವರು ಆಕ್ಟಿವಾ 125 ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು.
ಹಾಗೇನಿದೆ, 2018 model, single owner Honda Activa 125. ಇದು ಹಾಗೆ ರೀ ತುಂಬಾನೇ ಚೆನ್ನಾಗಿದೆ. ಹಾಗೆ ಇದು ಕೂಡ ಹಾಗೆ ನಿಮಗೆ ಸೆಲ್ಫ್ ಕಂಡೀಷನ್ ವೆಹಿಕಲ್. ಇದರಲ್ಲಿ ಕೂಡ ನಿಮಗೆ ಸೀಟ್ ಕವರ್ ಹೊಸತಾಗಿದ್ದಾರೆ, ಆಕ್ಸೆಲೇಟರ್ ಕವರನ್ನು ಹೊಸತಾಗಿದ್ದಾರೆ, ಬ್ರೇಕ್ ಕವರ್ನು ಹೊಸತಾಗಿದ್ದಾರೆ. ಹಾಗೆ ನಿಮಗೆ ಇದರ ಬೋರ್ಡ್ ಲೈನ್ ಅನ್ನು ನೋಡ್ಬೋದು. ನಿಜವಾಗ್ಲೂ ಕೂಡ ನಾನು ನಿಮಗೆ ಇವತ್ತು ಮಳೆಗಾಲದ ಪರವಾಗಿ ಒಂದು ಆಫರ್ ಮಾಡಿ ವೆಹಿಕಲ್ ಅನ್ನು ಕೊಡ್ತಾ ಇದ್ದೇನೆ. ಹಾಗೇನಿದೆ, 2018 ಮಾಡೆಲ್ ಹೋಂಡಾ ಆಕ್ಟಿವಾವನ್ನು ನಾನು ಹೇಳೋ ಈ ಪ್ರೈಸ್ಗೆ ನಿಮಗೆ ಎಲ್ಲಿಯಾದರೂ ಸಿಗುತ್ತಂತ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಈ ವಿಡಿಯೋ ನೀನು ಬರೀ ನೋಡಿ ಸಾಕಾಗಲ್ಲ, ನೀವು ಯೋಚನೆ ಮಾಡಬೇಕು, ನೀವು ಯೋಚನೆ ಮಾಡಲೇಬೇಕು. ಹಾಗಾಗಿ 2018 model single owner Honda Activa 125 ಅನ್ನು ಸಣ್ಣ ಪುಟ್ಟ ಅಂತ ಒಂದು 2-3 ಸಾವಿರ ರೂಪಾಯಿ ಖರ್ಚಿದೆ, ಅದು ನೀವು ಊರಿಗೆ ಹೋಗಿ ಮಾಡಿಸ್ಕೊಳ್ಳಿ. ಸಣ್ಣ ಪುಟ್ಟ ಏನು ಖರ್ಚಿದೆ ಅದನ್ನು ಕೂಡ ನಾನು ನಿಮಗೆ ಇವತ್ತು ಹೇಳಿ ಕೊಡ್ತಾ ಇದ್ದೇನೆ. ಏನು ಖರ್ಚಿದೆ ಅದನ್ನು ಕೂಡ ನಾನು ನಿಮಗೆ ಇವತ್ತು ಹೇಳಿ ಕೊಡ್ತಾ ಇದ್ದೇನೆ. ಹಾಗೆ 2018 model single owner Honda Activa 125 ಅನ್ನು ನಾನು ನಿಮಗೆ 26,500 ರೂಪಾಯಿ ಕೊಡ್ತಾ ಇದ್ದೇನೆ. 36,500 ರೂಪಾಯಿ ಇದರ ಪ್ರೈಸ್. ನಾನು ಹೇಳೋ ಪ್ರೈಸ್ 36,500 ರೂಪಾಯಿ. ನಾನು ನಿಮಗೆ ಆಫರ್ ಮಾಡಿ 26,500 ರೂಪಾಯಿ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಇದಕ್ಕೆ 40-45 ಸಾವಿರ ರೂಪಾಯಿ ಮಾರ್ಕೆಟ್ ಇದೆ. ಈ 40-45 ಸಾವಿರ ರೂಪಾಯಿ ಮಾರ್ಕೆಟ್ ಇರೋ ವೆಹಿಕಲ್ ಅನ್ನು 36,500 ರೂಪಾಯಿ ಹೇಳಿದ್ದಾರೆ. ನಮಗೆ ಆಫರ್ ಮಾಡಿ 26,500 ರೂಪಾಯಿ ಕೊಡ್ತಾ ಇದ್ದಾರೆ. 10-15 ಸಾವಿರ ರೂಪಾಯಿ ಕಡಿಮೆ ನಿಜ ಕೊಡ್ತಾರ? ನಿಜ ಕೊಡ್ತಾರಲ್ಲ ಫ್ರೆಂಡ್ಸ್? ನೀವು ನಿಮ್ಮ ಊರಲ್ಲಿ ಕುತ್ಕೊಂಡ್ರೆ ಸಾಕಾಗಲ್ಲ, ನೀವು ಊರು ಸುತ್ತಬೇಕು. ಊರು ಸುತ್ತಿದ್ರೆ ಸಾಕಾಗಲ್ಲ, ನಮ್ಮ ಶೋರೂಮಿಗೆ ನೀವು ವಿಸಿಟ್ ಮಾಡಬೇಕು. ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಈ ವೆಹಿಕಲ್ ಹೇಗಿರುತ್ತೆ ಅಂತ ಗೊತ್ತಾಗ್ತದೆ. ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಈ ಕೊನೆ ತನಕ ನೀವು ಈ ವಿಡಿಯೋ ನೋಡಿ. ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಹಾಗೂ ಡೀಟೇಲ್ ಅನ್ನು ಹೇಳಲಿಕ್ಕಿದ್ದೇನೆ, ಲೊಕೇಶನ್ ಕೂಡ ಹೇಳಲಿಕ್ಕಿದ್ದೇನೆ. ಹಾಗೆ ನಿಮಗೆ ಇಲ್ಲೊಂದು ಸೈಕಲ್ ರೇಟಲ್ಲಿ ಮತ್ತೆ ಗಾಡಿ ಕೊಡ್ತಾ ಇದ್ದೇನೆ. ನಿಮಗೆ ನೋಡಬಹುದು, 2014 ಮಾಡೆಲ್ ಹೀರೋ ಗ್ಲಾಮರ್. ಇದರಲ್ಲಿ ಕೂಡ ಹಾಗೆ ನಿಮಗೆ ಇಂಜಿನ್ ಕೆಲಸ ಇದೆ. ಬೇಕಾದರೆ ಮಾತ್ರ ನಿಮಗೆ ವಿಸಿಟ್ ಮಾಡ್ಬೋದು, ಬೇಕಾದರೆ ಮಾತ್ರ ನಿಮಗೆ ಪರ್ಚೇಸ್ ಮಾಡ್ಕೊಳ್ಬೋದು. ಇಲ್ಲಾಂದ್ರೆ ನೀವು ಇಲ್ಲಿಗೆ ವಿಸಿಟ್ ಮಾಡಬೇಕಂತಿಲ್ಲ, ನೀವು ಇದನ್ನು ಪರ್ಚೇಸ್ ಮಾಡಬೇಕಂತಿಲ್ಲ. ನಾವು ಯಾರಿಗೂ ಕೂಡ ಒತ್ತಾಯ ಮಾಡಲ್ಲ. ನಿಮಗೆ ಖುಷಿಯಾಗಿದ್ದರೆ ಮಾತ್ರ ನೀವು ಇಲ್ಲಿಗೆ ವಿಸಿಟ್ ಮಾಡಿ. 2014 ಮಾಡೆಲ್ ಹೀರೋ ಗ್ಲಾಮರ್ 30-35 ಸಾವಿರ ರೂಪಾಯಿ ಮಾರ್ಕೆಟ್ ರೇಟ್ ಇದೆ. ನಾನು ನಿಮಗೆ ಬರೀ ಒಂದು ಚಿಲ್ಲರೆ ಹಣ ಅಂತ ಹೇಳ್ಬೋದು, ಒಂದು ಗುಜಿರಿ ರೇಟ್ ಅಂತ ಹೇಳ್ಬೋದು, ಒಂದು ಸೈಕಲ್ ರೇಟ್ ಅಂತ ಹೇಳ್ಬೋದು. ನಾನು ನಿಮಗೆ ಬರೀ 14,000 ರೂಪಾಯಿ ಕೊಡ್ತಾ ಇದ್ದೇನೆ. 13,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಈ ರೇಟಿಗೆ ಕೊಡ್ತಾರ? ನಿಜವಾಗ್ಲೂ ಕೊಡ್ತಾರಲ್ಲ ಫ್ರೆಂಡ್ಸ್? ಇದಕ್ಕಿಂತ ಮುಂಚೆ ಎಷ್ಟೋ ನಾವು ಕೊಟ್ಟಿದ್ದೇವೆ. ನಮ್ಮ ಯೂಟ್ಯೂಬ್ ಚಾನಲ್ ಇರುವ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನೀವು ನೋಡಿ, ನಿಮಗೆ ಗೊತ್ತಾಗುತ್ತದೆ. ಹಾಗೆ ಇವತ್ತು ಇದನ್ನು ಕೂಡ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗಾಗಿ ಇಷ್ಟು ಒಳ್ಳೆ ಒಂದು ವೆಹಿಕಲ್ ಅಂತಾನೆ ಹೇಳ್ಬೋದು. ಬರೀ ಇಂಜಿನ್ ಕೆಲಸ ಬಿಟ್ಟರೆ ಮಿಕ್ಕಿದ್ದೇನಿಲ್ಲ. ಇಷ್ಟು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಇದು ತುಂಬ ಚೆನ್ನಾಗಿರೋ ವೆಹಿಕಲ್ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಕೂಡ ಏನಿಂತಾರೆ, ನೀವು ಒಂದು 5-6 ಸಾವಿರ ರೂಪಾಯಿ ಖರ್ಚು ಮಾಡಿದರೆ ನಿಮಗೆ ಎಷ್ಟು ಬೀಳುತ್ತೆ, ಇದರ ಮಾರ್ಕೆಟ್ ಎಷ್ಟಿದೆ, ನಿಜವಾಗ್ಲೂ ನೀವು ಯೋಚನೆ ಮಾಡಿದ್ದೀರಾ? ನಿಜವಾಗ್ಲೂ ನೀವು ಯೋಚನೆ ಮಾಡಲೇಬೇಕು. ಹಾಗೆ ನಾನು ನಿಮಗೆ ಇಲ್ಲೊಂದು ಕೊಡ್ತಾ ಇದ್ದೇನೆ, ಬಜಾಜ್ ಡಿಸ್ಕವರಿ. ಇದು ಕೂಡ ಹಾಗೆ ನಿಮಗೆ ಬಜಾಜ್ ಡಿಸ್ಕವರಿ 125 CC. ಇದರಲ್ಲಿ ನಿಮಗೆ ಏನೇನಿದೆ ಅದನ್ನು ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಕ್ಯಾಮರಾಮನ್ ಅವರೇ, ಮೊದಲು ನೀವು ಬಜಾಜ್ ಡಿಸ್ಕವರಿ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗುವ ರೀತಿಯಲ್ಲಿ ನೀವು ತೋರಿಸಬೇಕು. ಇದರ ಟೈರ್ ಹೇಗಿದೆ ಅದನ್ನು ಕೂಡ ನೀವು ತೋರಿಸಬೇಕು. ಇದರ ಬಾಡ್ ಲೈನ್ ಹೇಗಿದೆ ಅದನ್ನು ಕೂಡ ನೀವು ತೋರಿಸಬೇಕು. ಮತ್ತು ಇದರ ನಿಮಗೆ ಪ್ರತಿಯೊಂದನ್ನು ಕೂಡ ನೀವು ತೋರಿಸಬೇಕು. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ಬಜಾಜ್ ಡಿಸ್ಕವರಿ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ.
ಹಾಗಾಗಿ 2014 ಮಾಡೆಲ್, ಆಲ್ಮೋಸ್ಟ್ಲಿ 13 14 ಇರಬೇಕು. ಹೇಗೆ ಬೇಕಾಗಿ ಅಂದ್ಕೊಳ್ಳಿ, ಬಂದು ನಿಮಗೆ ಇಲ್ಲಿ ಅದು ಬೇಕಾದ್ರೆ ನೋಡ್ಕೊಳ್ಬೋದು, ಅದಕ್ಕೇನಿಲ್ಲ. 2013 14 ಮಾಡಲ್ ಅಂತಲೇ ಹೇಳ್ಬೋದು. 2013 14 ಮಾಡಲ್ ಬಜಾಜ್ ಡಿಸ್ಕವರಿಯನ್ನು ನಾನು ನಿಮಗೆ ಇವತ್ತು ಒಳ್ಳೆ ಪ್ರೈಸ್ ಮಾಡಿ ಕೊಡಲಿಕ್ಕಿದ್ದೇನೆ. ಎಲ್ಲೂ ನಿಮಗೆ ಸಿಗದ ಒಂದು ಆಫರ್ ಮಾಡಿ ಕೊಡಲಿಕ್ಕಿದ್ದೇನೆ. ನಿಜವಾಗ್ಲೂ ಈ ಪ್ರೈಸ್ಗೆ ನೀವು ಸಿಗುತ್ತಾ ಅಂತ ಯೋಚನೆ ಮಾಡಲೇಬೇಕು. ಯಾಕೆಂದರೆ ನಿಮಗೆ ಎಲ್ಲೂ ಹೋದರೂ ಸಿಗದ ಒಂದು ಪ್ರೈಸಲ್ಲಿ ನಾನು ಇವತ್ತು ನಿಮಗೆ ಈ ಬಜಾಜ್ ಡಿಸ್ಕವರಿ ಕೊಡ್ತಾ ಇದ್ದೇನೆ. 2013 14 ಮಾಡೆಲ್ ಸಿಂಗಲ್ ಓನರ್ ವೆಹಿಕಲನ್ನು ನಾನು ನಿಮಗೆ ಮೊತ್ತ 3,000 ರೂಪಾಯಿ ಹೇಳ್ತಾ ಇದ್ದೇನೆ. ಆಫರ್ ಮಾಡಿ 25,000 ರೂಪಾಯಿ ಹೇಳ್ತಾ ಇದ್ದೇನೆ. ಮಳೆಗಾಲದ ಆಫರ್ ಮಾಡಿ 20,000 ರೂಪಾಯಿ ಹೇಳ್ತಾ ಇದ್ದೇನೆ. ನಿಮಗೆ ಒಂದು ಒಳ್ಳೆ ಆಫರ್ ಮಾಡಿ ಬರೀ 18,500 ರೂಪಾಯಿ ಕೊಡ್ತಾ ಇದ್ದೇನೆ. 18,500 ರೂಪಾಯಿ ಕೊಡ್ತಾ ಇದ್ದೇನೆ. 18,500 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಈ ವಿಡಿಯೋ ಇವತ್ತಿನ ವಿಡಿಯೋನೇ ಒಂದು ಡಿಫ್ರೆಂಟ್ ಆಗಿದೆ. ಇವತ್ತಿನ ಪ್ರತಿಯೊಂದು ನಾನು ಆಫರ್ ಕೂಡ ವೆಹಿಕಲ್ಗಳ ರೇಟು ಕೂಡ ಡಿಫ್ರೆಂಟ್ ಆಗಿದೆ. ಇವತ್ತು ನನ್ನ ವಿಡಿಯೋನೇ ಡಿಫ್ರೆಂಟ್ ಆಗಿದೆ. ಯಾಕೆಂತಂದರೆ ಮಳೆಗಾಲದಲ್ಲಿ ಇವತ್ತೊಂದು ಸ್ಪೆಷಲ್ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2011 ಮಾಡೆಲ್ ಬಜಾಜ್ ಡಿಸ್ಕವರಿ. ಇದನ್ನು ಕೂಡ ನಿಮಗೆ ನೋಡ್ಬೋದು. ಇದು ಕೂಡ ಹಾಗೆ ನಿಮಗೆ 125 cc. ಇದನ್ನು ಕೂಡ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೇನೆ. ಹಾಗೆ ಕ್ಯಾಮರಾಮನ್ ಅವರೇ, ಬಜಾಜ್ ಡಿಸ್ಕವರಿ 125 ರೆಡ್ ಕಲರ್ ಅನ್ನು ತೋರಿಸಿ. ನಮ್ಮ ಅಭಿಮಾನಿಗಳು ಯೋಚನೆ ಮಾಡಲೇಬೇಕು, ನಮ್ಮ ಸಬ್ಸ್ಕ್ರೈಬರ್ಸ್ಗಳು ಯೋಚನೆ ಮಾಡಲೇಬೇಕು, ನಮ್ಮ ವಿಡಿಯೋ ನೋಡ್ತಿರೋ ಪ್ರತಿಯೊಂದು ವೀಕ್ಷಕರು ಕೂಡ ನಮ್ಮ ಈ ಒಂದು ವಿಡಿಯೋವನ್ನು ನೀವು ಯೋಚನೆ ಮಾಡಲೇಬೇಕು. ಯಾಕೆಂತಂದರೆ ಆಲ್ ಓವರ್ ಕರ್ನಾಟಕದಿಂದಲೂ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ಗಳು ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ ಅಂದರೆ ನೀವಂತೂ ಯೋಚನೆ ಮಾಡಲೇಬೇಕು. ಹಾಗೆ 2011 ಮಾಡೆಲ್ ಬಜಾಜ್ ಡಿಸ್ಕವರಿ, ಇದನ್ನು ನಾನು ನಿಮಗೆ ಇವತ್ತು ಒಳ್ಳೆ ಪ್ರೈಸ್ ಮಾಡಿಕೊಡ್ಲಿಕ್ಕಿದ್ದೇನೆ. ಪ್ರತಿಯೊಂದು ಗಾಡಿನೂ ಕೂಡ ಒಳ್ಳೆ ಪ್ರೈಸ್ ಮಾಡಿ ಹೇಳಿದ್ದೇನೆ. ಇದನ್ನು ಕೂಡ ನಾನು ನಿಮಗೆ ಒಳ್ಳೆ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಏನಂತಿದ್ರೆ ಬರೀ 18,000 ರೂಪಾಯಿ ಕೊಡ್ತಾ ಇದ್ದೇನೆ. 11 ಮಾಡೆಲ್ ಬಜಾಜ್ ಡಿಸ್ಕವರಿ 125 ಅನ್ನು 18,000 ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ 18,000 ರೂಪಾಯಿ ಕೊಡ್ತಾರೆ? ನಿಜವಾಗ್ಲೂ 18,000 ರೂಪಾಯಿ ನಾವು ನಿಮಗೆ ಕೊಡ್ತಾ ಇದ್ದೇವೆ. ಹಾಗೆ ಇಲ್ಲಿ ನೋಡ್ಬೋದು ಸುಜುಕಿ ಸ್ಲಿಂಗ್ ಶಾಟ್, ಇದು ಕೂಡ ಹಾಗೆ 2013 14 ಮಾಡೆಲ್. ಹಾಗೆ ನಿಮಗೆ ಈ ಗಾಡಿಯನ್ನು ಕೂಡ ನಿಮಗೆ ನೋಡ್ಬೋದು. ಹಾಗೆ ಕ್ಯಾಮೆರಾಮನ್ ಅವರು ಸುಜುಕಿ ಸ್ಲಿಂಗ್ ಶಾಟ್ ಅಂತ ತೋರಿಸಿ. ಹಾಗಾಗಿ ಸುಜುಕಿ ಬೇಕಾದವರಿಗೆ ಸುಜುಕಿ ತಗೊಳ್ಬೋದು, ಬಜಾಜ್ ಬೇಕಾದವರಿಗೆ ಬಜಾಜ್ ತಗೊಳ್ಬೋದು, ಹೀರೋ ಬೇಕಾದವರಿಗೆ ಹೀರೋ ತಗೊಳ್ಬೋದು, ಹೋಂಡಾ ಬೇಕಾದವರಿಗೆ ಹೋಂಡಾ ತಗೊಳ್ಬೋದು. ಅದು ನಿಮಗೆ ಯಾವ ಕಂಪನಿ ವೆಹಿಕಲ್ ನಿಮಗೆ ಬೇಕು ಅದನ್ನು ಕೂಡ ನಾವು ನಿಮಗೆ ಕೊಡ್ತಾ ಇದ್ದೇವೆ. ಹಾಗೆ 2013 ಮಾಡೆಲ್, ಹಾಗೆ 2013 14 ಮಾಡೆಲ್ ಸ್ಲಿಂಗ್ ಶಾಟ್, ಈ ವೆಹಿಕಲನ್ನು ಕೂಡ ನೀವು ಕಂಪ್ಲೀಟಾಗಿ ನೋಡ್ಕೊಂಡಿದ್ದೀರ ಅಂತ ನಾನು ಅನ್ಕೊಳ್ತಾ ಇದ್ದೇನೆ. ಹಾಗೆ ಇದನ್ನು ಕೂಡ ನಾನು ನಿಮಗೆ ಏನಿದೆ ಒಂದು 14,500 ರೂಪಾಯಿ ಕೊಡ್ಬೋದು. ನಿಮಗೆ ಖುಷಿಯಾಗಿದ್ದು ಒಂದು 500 ರೂಪಾಯಿ ಹೆಚ್ಚಿಗೆನೇ ಕೊಡಿ, 15,000 ಕೊಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಒಂದು 14,500 ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು 2012 ಮಾಡಲ್ ಪ್ಯಾಷನ್ ಪ್ರೋ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು 2012 ಮಾಡಲ್ ಪ್ಯಾಷನ್ ಪ್ರೋ. ನೋಡಿ, ಇದು ಕೂಡ ನಿಮಗೆ ನೋಡ್ಬೋದು, ತುಂಬಾನೇ ಚೆನ್ನಾಗಿರುವ ವೆಹಿಕಲ್ ಅಂತಾನೆ ಹೇಳ್ಬೋದು. ಯಾಕೆಂದರೆ ಇದು ನೋಡುವಾಗಲೇ ನಿಮಗೆ ಗೊತ್ತಾಗ್ಬೋದು. ನೋಡಿ, 2012 model single owner Passion Pro ಅನ್ನು ಸಣ್ಣ ಪುಟ್ಟ ಅಂತ ಸೆಕೆಂಡ್ ಗಾಡಿಗಳೇ ಅದು ನೀವು ಎಲ್ಲಿ ಪರ್ಚೇಸ್ ಮಾಡಿದ್ರು, ನೀವು ಎಲ್ಲಿ ಪರ್ಚೇಸ್ ಮಾಡಿ, ನೀವು ಶೋರೂಮೇ ಆಗಿರ್ಬೇಕಂತಿಲ್ಲ. ನೀವು ಕಸ್ಟಮರ್ ಕೈಯಿಂದ ಪರ್ಚೇಸ್ ಮಾಡಿದ್ರು ಸೆಕೆಂಡ್ ವೆಹಿಕಲಲ್ಲಿ ಏನಾದರೂ ಸಣ್ಣ ಪುಟ್ಟ ಕೆಲಸಗಳು ಇದ್ದೇ ಇರುತ್ತೆ. ಅದು ಪರ್ಚೇಸ್ ಮಾಡಿದವರಿಗೆ ಗೊತ್ತಿರುತ್ತೆ. ಇದ್ದೇ ಸಣ್ಣ ಪುಟ್ಟ ಅಂತ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಇದರಲ್ಲಿ ಕೂಡ ಹಾಗೆ ನೀವು ಸಣ್ಣ ಪುಟ್ಟ ಒಂದು ಆರಾಮಾಗಿ ಮಾಡಿಕೊಳ್ಳಿ. ನಾನು ನಿಮಗೆ ಇದನ್ನು ಆಫರ್ ಆಗಿ 26,000 ರೂಪಾಯಿ ಕೊಡ್ತಾ ಇದ್ದೇನೆ. ಬೇಕಾದ ಒಂದು 100 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಹೆಚ್ಚು ಕಮ್ಮಿ ಅಲ್ಲ, ಒಂದು 100 ರೂಪಾಯಿ ಕಮ್ಮಿ ಕೊಡಿ ನೀವು. ನಿಮಗೆ ನಾನು ಇದನ್ನು 26,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ಹೋಂಡಾ ಯೂನಿಕಾರ್ನ್. ನಿಜವಾಗ್ಲೂ ಕೂಡ ಹೋಂಡಾ ಕಂಪನಿ ವೆಹಿಕಲನ್ನು ಕಾಯ್ತಿರುವವರಿಗೆ ಇದೊಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. 2013 model, single owner Honda Unicorn ಇದು. ಇದನ್ನು ಕೂಡ ನಾನು ನಿಮಗೆ ಇವತ್ತು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಹಾಗಾಗಿ ನಿಮಗೆ ನೋಡ್ಬೋದು, ನಮ್ಮ ಸಬ್ಸ್ಕ್ರೈಬರ್ಸ್ಗಳು, ನಮ್ಮ ಅಭಿಮಾನಿಗಳು ಈ ಒಂದು ವೆಹಿಕಲ್ ಬಗ್ಗೆ ನೀವು ಆಲೋಚನೆ ಮಾಡಲೇಬೇಕು. ಯಾರಿಗೆ ಈ ವೆಹಿಕಲನ್ನು ಪರ್ಚೇಸ್ ಮಾಡುವ ಇಂಟ್ರೆಸ್ಟ್ ಇದೆ, ಅವರು ತಕ್ಷಣ ಕಾಲ್ ಮಾಡಬೇಕು, ತಕ್ಷಣ ವಿಸಿಟ್ ಮಾಡಬೇಕು. ಯಾಕಂದ್ರೆ ನೀವು ಈ ವಿಡಿಯೋ ನೋಡಿಬಿಟ್ಟು ಮೂರ್ನಾಲ್ಕು ದಿನ ವೆಯ್ಟ್ ಮಾಡಿದ್ರೆ ಇದಂತೂ ನಿಮಗೆ ಸಿಗೇ ಸಿಗಲ್ಲ. ಯಾಕಂದ್ರೆ ಇದು ನಾಳೆನೇ ಹೋಗುವಂಥ ವೆಹಿಕಲ್. ಯಾಕಂದ್ರೆ ಅಷ್ಟಕ್ಕೂ ಈ ಒಂದು ಆಫರ್ ಮಾಡಿ ಈ ವೆಹಿಕಲನ್ನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ 2013 ಮಾಡಲ್, ಸಿಂಗಲ್ ಓನರ್ ಹೋಂಡಾ ಯೂನಿಕಾರ್ನ್ ಅನ್ನು ನೀವು ನೋಡಿಕೊಂಡಿದ್ದೀರ ಅಂತ ಅಂದ್ಕೊಳ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ನಾನು ನಿಮಗೆ ಒಳ್ಳೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಏನಿದೆ, ಒಂದು ಬರೀ 29,500 ರೂಪಾಯಿ ಕೊಡ್ತಾ ಇದ್ದೇನೆ. 13 ಮಾಡೆಲ್, ಸಿಂಗಲ್ ಓನರ್ ಹೋಂಡಾ ಯೂನಿಕಾರ್ನ್ ಅನ್ನು 29,500 ರೂಪಾಯಿಗೆ ಆಫರ್ ಮಾಡಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ತಕ್ಷಣ ನೀವು ವಿಸಿಟ್ ಮಾಡಲೇಬೇಕು, ಈ ವಿಡಿಯೋ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಹಾಗೆ ನಿಮಗೆ ಇಲ್ಲೊಂದು ಯೂನಿಕಾರ್ನ್ ಇದೆ. ಮತ್ತೆ ನಾನು ನಿಮಗೆ ಒಂದು ಹೋಂಡಾ ಯೂನಿಕಾರ್ನ್ ಕೊಡ್ತಾ ಇದ್ದೇನೆ. 2015 ಮಾಡೆಲ್, ಸಿಂಗಲ್ ಓನರ್, ಸಾರಿ, 2015 model, second owner Honda Unicorn. ಇದನ್ನು ಕೂಡ ನಿಮಗೆ ನೋಡ್ಬೋದು. ಇದರ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ಕೊಡಲಿಕ್ಕಿದ್ದೇನೆ. ಹಾಗೆ ಇದರಲ್ಲಿ ಕೂಡ ಹಾಗೆ ನಿಮಗೆ ಸೆಲ್ಫ್ ಕಂಡೀಷನ್ ಇದೆ, ಹಾಗೆ ನಿಮಗೆ ಡಿಸ್ಕ್ ಬ್ರೇಕ್ ಇದೆ, ಫ್ರಂಟ್ ಟೈರ್ ತುಂಬ ಚೆನ್ನಾಗಿದೆ, ಹಾಗೆ ನಿಮಗೆ ಬಾಡಿ ಲೈನ್ ತುಂಬ ಚೆನ್ನಾಗಿದೆ, ಹಿಂದ್ಗಡೆ ಟೈರ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಕೂಡ ಹಾಗೆ ನಿಮಗೆ ಏನೋ ಹಾಗೇನೋ ಮಾತಾಡುವಾಗಿಲ್ಲ. ಇದನ್ನು ಕೂಡ ನಾನು ನಿಮಗೆ ಒಳ್ಳೆ ಪ್ರೈಸ್ ಮಾಡಿ ಇವತ್ತು ಕೊಡಲಿಕ್ಕಿದ್ದೇನೆ. ಹಾಗೆ ಇದು ಕೂಡ ಹಾಗೆ ನಿಮಗೆ ನೋಡ್ಬೋದು, ಇದು ಕೂಡ ಬ್ಲ್ಯಾಕೇ ಕಲರ್. ನಿಮಗೆ ಎಲ್ಲರೂ ಕೂಡ ಬ್ಲ್ಯಾಕ್ ಕಲರ್ ಎಷ್ಟಾಗಿ ಲೈಕ್ ಮಾಡುವಂಥದ್ದು. ನಾವು ಕೂಡ ಈ ಬ್ಲ್ಯಾಕ್ ಕಲರ್ ಇಂಟ್ರೆಸ್ಟ್ ಮಾಡಿ ಪರ್ಚೇಸ್ ಮಾಡ್ತಾ ಇದ್ದೇವೆ. ಹಾಗಾಗಿ 2015 ಮಾಡೆಲ್, ಸೆಕೆಂಡ್ ಓನರ್ ಹೋಂಡಾ ಯೂನಿಕಾರ್ನ್ ಅನ್ನು ನಾನು ನಿಮಗೆ ಆಫರ್ ಮಾಡಿ ಬರೀ 45,000 ರೂಪಾಯಿ ಹೇಳ್ತಾ ಇದ್ದೇನೆ. ನಾನು ನಿಮಗೆ 35,000 ರೂಪಾಯಿ ಕೊಡ್ತಾ ಇದ್ದೇನೆ. ಏನ್ರಪ್ಪ ಇದು 10,000 ರೂಪಾಯಿ ಕಮ್ಮಿ ಹೇಳ್ತಾರೆ ಇವರು, 10,000 ರೂಪಾಯಿ ಕಮ್ಮಿ ಹೇಳ್ತಾರಲ್ಲ, ನಿಜವಾಗ್ಲೂ 50,000 ರೂಪಾಯಿ ಮಾರ್ಕೆಟ್ ಇರುವ ವೆಹಿಕಲನ್ನು 5,000 ರೂಪಾಯಿ ಕಮ್ಮಿ ಮಾಡಿ ನಾನು ನಿಮಗೆ 40,000 ರೂಪಾಯಿ, 45,000 ರೂಪಾಯಿ ಹೇಳಿರೋದು. ಮತ್ತೆ 10,000 ರೂಪಾಯಿ ನಾನು ನಿಮಗೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ, 35,000 ರೂಪಾಯಿ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಇದೊಂದು ಲೆಕ್ಕವನ್ನು ನೀವು ಯೋಚನೆ ಮಾಡಲೇಬೇಕು. 35,000 ರೂಪಾಯಿಗೆ ಈ ಹೋಂಡಾ ಯೂನಿಕಾರ್ನನ್ನು ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ. ಹಾಗೆ ಇಲ್ಲೊಂದು ನಿಮಗೆ ನೋಡಿ, ಇಲ್ಲೊಂದು ಪ್ಯಾಷನ್ ಪ್ರೋ ನೋಡ್ಬೋದು. ಸಣ್ಣ ಪುಟ್ಟ ಒಂದು ಕೆಲಸಗಳನ್ನು ಮಾಡ್ಕೊಳ್ಳಿ, ಒಂದು 18,000 ರೂಪಾಯಿ ಕೊಡ್ತೇನೆ. ಹಾಗೆ ನಿಮಗೆ ಇಲ್ಲೊಂದು ಬಜಾಜ್ ಡಿಸ್ಕವರ್ ಇದೆ. ಇದನ್ನು ಏನಿದೆ ನಿಮಗೊಂದು 15,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲೊಂದು ಸ್ಟಾರ್ ಸಿಟಿ ಇದೆ, ಇದರಲ್ಲಿ FC ಮಾಡ್ಕೊಳ್ಬೇಕು. FC ಮಾಡಿಬಿಟ್ಟೆ ಒಂದು 15,000 ರೂಪಾಯಿ ಕೊಡುವ. ಹಾಗೆ ನಿಮಗೆ ಅಲ್ಲಿ ಒಂದು ಅಪಾಚಿ ಇದೆ, ಅದು ಆಲ್ಮೋಸ್ಟ್ ಅಡ್ವಾನ್ಸ್ ಆಗಿದೆ. ಕಳೆದ ವಿಡಿಯೋದಲ್ಲಿ ಇದ್ದಂಥ ಒಂದು ವೆಹಿಕಲ್ ಅಡ್ವಾನ್ಸ್ ಆಗಿದೆ, ಅದು ನೋಡಿಕೊಳ್ಬೇಕು. ಹಾಗೆ ಅಲ್ಲೊಂದು ಯೂನಿಕಾರ್ನ್ ಇದೆ. ಹಾಗೆ ನಿಮಗೆ ಅಲ್ಲೊಂದು ಯೂನಿಕಾರ್ನ್ ಇದೆ ನೋಡಿ. ಕ್ಯಾಮೆರಾಮನ್ ಅವರೇ, ಆಚೆಯಿಂದ ಬನ್ನಿ, ಯೂನಿಕಾರ್ನ್ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. 2000 ಇದರ ಮಾಡೆಲ್ ಹಾಗೂ ಡೀಟೇಲ್ ಕಂಪ್ಲೀಟ್ ಆಗಿ ನಾನು ನಿಮಗೆ ಹೇಳ್ತೇನೆ. ಅದಕ್ಕಿಂತ ಮೊದಲು ನೀವು ಗಾಡಿಯನ್ನು ಸಖತ್ತಾಗಿ ನೋಡ್ಕೊಳ್ಳಿ. ಅದ ನಂತರ ನಾನು ನಿಮಗೆ ಇದರ ಡೀಟೇಲ್ ಹಾಗೂ ಪ್ರೈಸನ್ನು ಕೂಡ ಹೇಳಲಿಕ್ಕಿದ್ದೇನೆ. ಹಾಗೆ ನಿಜವಾಗ್ಲೂ ಕೂಡ ಯೂನಿಕಾರ್ನ್ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಯಾಕೆಂದರೆ ಅಂಥ ಪ್ರೈಸ್ ಮಾಡಿ ನಾನು ನಿಮಗೆ ಕೊಡ್ತಾ ಇದ್ದೇನೆ, ಅಂಥ ಪ್ರೈಸ್ ಮಾಡಿ ನಿಮಗೆ ಕೊಡಲಿಕ್ಕಿದ್ದೇನೆ. ಹಾಗೆ 2000 ಕ್ಯಾಮರಾಮನ್ ಅವರೇ, ನೀವು ವೆಹಿಕಲ್ ಹೀಗೆ ತೋರಿಸಿದ್ರೆ ಸಾಕಾಗಲ್ಲ, ಸಖತ್ತಾಗಿ ನಿಧಾನಕ್ಕಾಗಿ ತೋರಿಸಬೇಕು. ಯಾಕೆಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಖುಷಿ ಆಗಬೇಕು. ನಾಳೆ ಅವರು ಕಮೆಂಟ್ ಮಾಡಬಾರ್ದು, ನಿಧಾನಕ್ಕೆ ಗಾಡಿ ತೋರಿಸಿ ಅಂತ. ಆ ರೀತಿಯಲ್ಲಿ ನೀವು ತೋರಿಸಬೇಕು.
ಸುತ್ತಲೂ ತೋರಿಸಬೇಕು, ಅದರ ಮ್ಯಾಗ್ ವೀಲ್ ಕಡ್ಡಿ ಅದನ್ನು ಕೂಡ ತೋರಿಸಬೇಕು, ಡಿಸ್ಕ್ ಬ್ರೇಕ್ ಇದೆವಾ ಇಲ್ವಾ ಅದನ್ನು ಕೂಡ ತೋರಿಸಬೇಕು. ಹಾಗೆ ನೀವು ಪ್ರತಿಯೊಂದನ್ನು ನೀವು ಕೂಡ ತೋರಿಸಬೇಕು. ಯಾಕೆಂತಂದರೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ವಿಡಿಯೋ ಖುಷಿ ಆಗಬೇಕಾದ್ರೆ ನಾನು ನಿಮ್ಮಲ್ಲಿ ಹೇಳ್ತಾ ಇರೋದು. ಹಾಗಾಗಿ ನಮ್ಮ ಫಾಲೋವರ್ಸ್ಗಳಿಗೆ ನೋಡ್ಬೋದು, ನಮ್ಮ ಅಭಿಮಾನಿಗಳಿಗೆ ನೋಡ್ಬೋದು, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಕೂಡ ಈ ವಿಡಿಯೋನ ಖುಷಿಯಾಗುವ ರೀತಿಯಲ್ಲಿ ನಿಮಗೆ ನೋಡ್ಬೋದು. ಹಾಗಾಗಿ 2006 ಮಾಡೆಲ್ ಹೋಂಡಾ ಯೂನಿಕಾರ್ನ್ ಅನ್ನು ನಾನು ನಿಮಗೆ ಆಫರ್ ಮಾಡಿ 16,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗಾಗಿ ನಿಮಗೆ ಇಲ್ಲಿ ನೋಡ್ಬೋದು ಒಂದು ಪ್ಯಾಷನ್ ಪ್ಲಸ್, ಇದು 11,000 ರೂಪಾಯಿದ. ಇದೊಂದು ಪ್ಯಾಷನ್ ಪ್ಲಸ್ 11,600 ರೂಪಾಯಿಗೆ ಸೇಲ್ ಆಗಿದೆ, ಇದು ಬೇಡ. ಹಾಗೆ ಇಲ್ಲೊಂದು ಎಕ್ಸೆಲ್ ಇದೆ 5,000 ರೂಪಾಯಿ, ಅಲ್ಲೊಂದು ಎಕ್ಸೆಲ್ ಇದೆ 6,000 ರೂಪಾಯಿ, ಅಲ್ಲೊಂದು ಎಕ್ಸೆಲ್ ಇದೆ 7,000 ರೂಪಾಯಿ. ಹಾಗೆ ನಿಮಗೆ ಇಲ್ಲಿ ಹೋಂಡಾ ಆ್ಯಕ್ಟಿವ್ ಇದೆ, ಇದೊಂದು ಸಣ್ಣ ಪುಟ್ಟ ಅಂತ ಒಂದು 5-10 ಸಾವಿರ ರೂಪಾಯಿ, ಒಂದು 7-8 ಸಾವಿರ ರೂಪಾಯಿ ಕೆಲಸ ಇದೆ. ಇದೊಂದು 16,000 ರೂಪಾಯಿ ಕೊಡ್ಬೋದು, 14 ಮಾಡಲ್ ಹೋಂಡಾ ಆ್ಯಕ್ಟಿವ್. ಹಾಗೆ ನಿಮಗೆ ಇಲ್ಲಿ ನೋಡಬಹುದು ಪಲ್ಸರ್ 135 ಇದೆ. ಇದೊಂದು ಡೊಮಿನರ್ ಥರ ಮಾಡಿದ್ದಾರೆ, ಒಳ್ಳೆ ಮಾಡಿಫೈ ಥರ ಮಾಡಿದ್ದಾರೆ, ಒಳ್ಳೆ ಸೈಲೆನ್ಸರ್ ಕೂಡ 2, 3, 4 ಸಾವಿರ ರೂಪಾಯಿ ಸೈಲೆನ್ಸರ್ ಕೂಡ ಹಾಕಿದ್ದಾರೆ. ಸೆಲ್ಫ್ ಕಂಡೀಷನ್ ವೆಹಿಕಲ್, ಇದನ್ನು ಕೂಡ ನಿಮಗೆ ಒಂದು 22,000, ಇದನ್ನು ಕೂಡ ನಿಮಗೆ 22,000 ರೂಪಾಯಿ ಕೊಡ್ಬೋದು. ಹಾಗೆ ನೋಡಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿರುವ ವೆಹಿಕಲ್ಗಳು ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ ಹೇಗೆ ವಿಸಿಟ್ ಮಾಡೋದು, ಯಾರನ್ನೇ ಕಾಂಟ್ಯಾಕ್ಟ್ ಆಗೋದು, ಎಲ್ಲಿಗೆ ವಿಸಿಟ್ ಮಾಡೋದು, ಹೇಗೆ ವಿಸಿಟ್ ಮಾಡೋದು, ಕಂಪ್ಲೀಟ್ ಹಾಗೂ ಡೀಟೇಲ್ ಹಾಗೂ ಕಾಂಟ್ಯಾಕ್ಟ್ ನಂಬರ್ ನಾನು ನಿಮಗೆ ಇವಾಗ ಕೊಡಲಿಕ್ಕಿದ್ದೇನೆ. ಕಂಪ್ಲೀಟ್ ಅಡ್ರೆಸ್ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಾನು ಇವಾಗ ಕೊಡಲಿಕ್ಕಿದ್ದೇನೆ. ಹಾಗಾಗಿ ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತಿದ್ದರೆ, ಈ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡುವ ಇಂಟ್ರೆಸ್ಟ್ ಇದ್ದರೆ, ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್, ಹಾಗೆ ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್, ಹಾಗೆ ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೇನೆ. ಯಾವುದಕ್ಕಾದರೆ ಒಂದಕ್ಕಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡಿ ಈ ವೆಹಿಕಲ್ಗಳು ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮಗೆ ಯಾವುದಕ್ಕಾದ್ರೂ ಒಂದಕ್ಕೆ ಕಾಲ್ ಮಾಡಿದಾಗ ಬ್ಯುಸಿ ಬಂದರೆ, ರಿಸೀವ್ ಮಾಡಲಿ ಅಂದರೆ ಇನ್ನೊಂದು ನಂಬರ್ಗೆ ಟ್ರೈ ಮಾಡಿ ಅಥವಾ ಇನ್ನೊಂದು ಬೇರೆ ಒಂದು ನಂಬರ್ಗೆ ಟ್ರೈ ಮಾಡಿ ನಿಮಗೆ ಕಾಂಟ್ಯಾಕ್ಟ್ ಆಗಿ ಬಿಟ್ಟು ನಿಮಗೆ ಇಲ್ಲಿಗೆ ವಿಸಿಟ್ ಮಾಡ್ಬೋದು. ಹಾಗೆ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ, ಹಾಯ್ ಸರ್, ಲೊಕೇಶನ್ ಕಳಿಸಿ ಸರ್, ನಿಮ್ಮ ವೀಡಿಯೋ ನಮಗೆ ಖುಷಿಯಾಗಿದ್ದರೆ ಇಂತಿಂಥ ವೆಹಿಕಲ್ ನಮಗೆ ಬೇಕಂತ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಿಮಗೆ ಲೊಕೇಶನ್ ಕಳಿಸ್ತಾರೆ. ಲೊಕೇಶನ್ ಮೂಲಕ ಕಿಲೋಮೀಟರ್ ಎಷ್ಟು ಅಂತ ನೋಡಿಬಿಟ್ಟು, ಎಷ್ಟು ದೂರ ಇದೆ ಅಂತ ನಮ್ಮ ಶೋರೂಮ್ ನೋಡಿಬಿಟ್ಟು ಇನ್ನು ನಿಮಗೆ ಈಸಿಯಾಗಿ ವಿಸಿಟ್ ಮಾಡ್ಬೋದು. ಹಾಗೆ ನೀವು ಏನು ಯೋಚನೆ ಮಾಡಬೇಕಾಗಿಲ್ಲ. 600 ಕಿಲೋಮೀಟರ್ ದೂರದಿಂದನೂ ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ, 700 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ, 800 ಕಿಲೋಮೀಟರ್ ದೂರದಿಂದನೂ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ, ಹಾಗೆ 900, 1000 ಕಿಲೋಮೀಟರ್ ದೂರದಿಂದನೂ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದವರು ಇದೆ. ಅದರ ವಿಡಿಯೋಗಳು ಕೂಡ, ಪ್ರತಿಯೊಂದು ವಿಡಿಯೋಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಪ್ರತಿಯೊಂದನ್ನು ಕೂಡ ನಿಮಗೆ ನೋಡಿಬಿಟ್ಟು ನಿಮಗೆ ಇಲ್ಲಿಗೆ ವಿಸಿಟ್ ಮಾಡ್ಬೋದು. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಖುಷಿಯಾಗಿದ್ರೆ, ಈ ಆಫರ್ ಆಗಿರ್ಬೋದು, ಈ ವಿಡಿಯೋನ ಆಗಿರ್ಬೋದು, ಈ ವಿಡಿಯೋದಲ್ಲಿರುವ ವೆಹಿಕಲ್ಗಳಿಗೆ ನಾನು ಕೊಟ್ಟ ಪ್ರತಿಯೊಂದು ವೆಹಿಕಲ್ಗಳಿಗೂ ಕೂಡ ನಾನು ಕೊಟ್ಟ ಪ್ರತಿಯೊಂದು ರೇಟು ಕೂಡ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ಆಫರ್ಗಳು ನಿಮಗೆ ನೋಡಬೇಕಂತಿದ್ರೆ, ಇದೇ ಥರದ ಆಫರಲ್ಲಿ ನಾನು ಕೊಡುವ ವೆಹಿಕಲ್ಗಳು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ಯಾರ್ಯಾರು ಎಲ್ಲೆಲ್ಲಿಂದ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ, ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.